ಇವತ್ತು ನಾರ್ತ್ ಕರ್ನಾಟಕ ಪಾಪ್ಯುಲರ್ ಪಲ್ಯ ಎಣ್ಣೆಗಾಯಿ ಪಲ್ಯ ಮಾಡೋದು ಹೇಗೆ ನೋಡೋಣ. ಎಣ್ಣೆಗಾಯಿ ಮಾಡಲಿಕ್ಕೆ ನಾನು ಬದನೆಕಾಯಿ ತೊಗೊಂಡಿದ್ದೇನೆ. ಇದರಲ್ಲಿ ಒಂದು ಎರಡು ಮೂರು ಸುಮಾರು ವೆರೈಟಿ ಬರ್ತದೆ. ಪರ್ಪಲ್ ಕಲರ್, ವೈಟ್ ಕಲರ್, ಅಂದರೆ ಸ್ವಲ್ಪ ವೈಟಿಶ್ ಗ್ರೇ ಅದು ಬರ್ತದೆ. ಇಲ್ಲಿ ನೋಡಿ, ಇದು ಅಬ್ಸರ್ವ್ ಮಾಡಿ, ಇದು ಮುಳ್ಳುಗಾಯಿ ಅಂತ ಹೇಳ್ತೇವೆ ಇದಕ್ಕೆ. ಇದಕ್ಕೆ ಅಂದರೆ ಇದ್ರ ತೊಟ್ಟಿಗೆಲ್ಲ ಮುಳ್ಳಿರ್ತದೆ. ಮುಳ್ಳಿರ್ತದೆ ಅಂದರೆ ಚುಚ್ಚು ಅಂಥದ್ದಲ್ಲ, ಅಂದರೆ ಮುಳ್ಳಿರ್ತದೆ, ಅದು ತುಂಬ ಟೇಸ್ಟಿ ಇರ್ತದೆ. ಆ್ಯಕ್ಚುಲಿ ಇದ್ರದ್ದು ಪಲ್ಯ ತುಂಬ ಟೇಸ್ಟಿ ಇರ್ತದೆ. ತ ಇದು ಮಾಡುವಾಗ ಮಾತ್ರ ಈ ಮುಳ್ಳೆಲ್ಲ ಕೈಯಿಂದ ತೆಗಿಬೇಕು ಇದನ್ನು. ಓಕೆ, ಅದು ನೋಡುವ ಹೇಗೆ ಅಂಥೇಳಿ. ನಾನೊಂದು ಸುಮಾರು ಒಂದು ಇಲ್ಲಿ ಆರು ಆರಿಂದ ಏಳು ಬದನೆಕಾಯಿ ತೊಗೊಂಡಿದ್ದೇನೆ. ಒಂದು ಮೀಡಿಯಮ್ ಸೈಜ್ ಮೂರು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೇನೆ, ಕರಿಬೇವು, ಕೊತ್ತಂಬರಿ. ಮತ್ತು ಇನ್ನೊಂದೇನೆಂದರೆ ಮೇನ್ ಇಂಗ್ರೀಡಿಯೆಂಟ್ಸ್ ನಮ್ಮ ನಮ್ಮ ಆಚೆ ಎಲ್ಲ ನಾವು ಅದಕ್ಕೆ ಹುಚ್ಚೆಳ್ಳು ಅಂತ ಹೇಳ್ತೀವಿ. ಹುಚ್ಚೆಳ್ಳು ಪುಡಿ ಅಂತ ಸಿಗ್ತದೆ, ಅದು ಪುಡಿ ಮಾಡ್ಕೊಂಡು ಹುಚ್ಚೆಳ್ಳು ಅಂತ ಸಿಗ್ತದೆ, ಅದನ್ನು ಪುಡಿ ಮಾಡಿಕೊಂಡು ಇದು ಮಾಡೋದು. ಬಟ್ ಅದು ಇಲ್ಲದೆ ಹೋದರೆ ನಮ್ಮ ನಮ್ಮ ಬಿಜಾಪುರ ಇದ್ರ ಸೈಡೆಲ್ಲ ಶೇಂಗಾ ಹುರಿದು ಅದರದ್ದು ಪುಡಿ ಮಾಡಿಕೊಂಡು ಅದಕ್ಕೆ ಹಾಕೋದು ಗ್ರೇವಿಗೆ. ಈಗ ನನ್ನ ಹತ್ರ ಸದ್ಯಕ್ಕೆ ಅರ್ಜೆಂಟ್ ಆಗಿರೋದ್ರಿಂದ ನಾನು ಶೇಂಗಾ ಚಟ್ನಿ ಪುಡಿ ಯೂಸ್ ಮಾಡ್ತೇನೆ ಅದು ಗ್ರೇವಿ ಒಳಗೆ ಮಿಕ್ಸ್ ಮಾಡಲಿಕ್ಕೆ. ಅದು ಬಿಟ್ಟು ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಸಾಂಬಾರು ಹುಡಿ, ಕೆಂಪು ಖಾರದ ಹುಡಿ ಮತ್ತು ಅರಿಶಿಣ ಮತ್ತು ಉಪ್ಪು, ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕೇ ಬೇಕು. ಇದರಲ್ಲಿ ಯಾವುದಾದ್ರೂ ಒಂದೆರಡು ಇಲ್ಲ ಅಂದರೂ ಕೂಡ ಏನು ತೊಂದರೆ ಇಲ್ಲ, ಚೆನ್ನಾಗೇ ಬರ್ತದೆ. ಸೊ ನೋಡುವ ಹೇಗೆ ಮಾಡೋದು ಅಂಥೇಳಿ. ಸ್ವಲ್ಪ ಹುಣಸೆಹಣ್ಣನ್ನು ತೊಳೆದು, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನು ತೊಳೆದು ನೆನೆ ಹಾಕಿಡ್ತೇನೆ ಒಂದು ಹತ್ತು ನಿಮಿಷ. ಸ್ವಲ್ಪ ಬೆಲ್ಲ ಬೆಲ್ಲ ತುರಿದು ಇಟ್ಕೊಂಡಿದ್ದೇನೆ, ಸ್ವಲ್ಪ ಬೆಲ್ಲ. ಸೊ ಇವಾಗ ನಾನು ಹೇಳಿದ್ನಲ್ಲ ಮುಳ್ಳಿರ್ತದೆ ಅಂಥೇಳಿ, ಈ ಮುಳ್ಳನ್ನೆಲ್ಲ ಹೀಗೆ ಜಸ್ಟ್ ಕೈಯಿಂದ ಬೆರಳಿಂದ ತೆಗೆಯೋದು, ಚೂಟಿ ತೆಗೆಯೋದು ಅಷ್ಟೇ. ಅಲ್ಲ, ಇದೇನು ಬಾಯಿಗೆ ಸಿಕ್ಕು ಗಂಟ್ಲಿಗೆ ಸಿಕ್ಕಲ್ಲ ಚುಚ್ಚುವಂಥದ್ದಲ್ಲ, ಅದು ಸಾಫ್ಟ್ ಇದು ಮುಳ್ಳು ಅಷ್ಟೇ. ಸೊ ಅದನ್ನು ತೆಗಿಬೇಕು. ನೋಡಿ, ಇತ್ತು ಇದ್ರ ಮೇಲೆ ಈ ತೊಟ್ಟ ಮೇಲೆ ಏನೇನಿತ್ತು ಎಲ್ಲ ತೆಗೆಯೋದು. ತೆಗೆದು ಈ ತೊಟ್ಟನ್ನು ಇಷ್ಟು ಕಟ್ ಮಾಡ್ಕೊತೇನೆ. ಓಕೆ, ಈ ರೀತಿ ಇಷ್ಟು ಕಟ್ ಮಾಡ್ಕೊತೇನೆ. ಬಾಕಿದೆಲ್ಲ ನಾನು ಹಾಗೆ ಬಿಡ್ತೇನೆ, ಅದನ್ನೇನು ಇದು ತೊಟ್ಟೆಲ್ಲ ತೆಗಿಲಿಕ್ಕಿಲ್ಲ. ಇದು ತುಂಬ ರುಚಿ ಇರ್ತದೆ ಆ್ಯಕ್ಚುಲಿ. ಸೊ ಹಾಗಾಗಿ ಇದು ಇರಬೇಕು, ಇದು ಟೇಸ್ಟ್ ಇನ್ಕ್ರೀಸ್ ಆಗ್ತದೆ. ಇದೇ ರೀತಿ ನಾನು ಬಾಕಿದೆಲ್ಲದನ್ನೂ ಕಟ್ ಮಾಡ್ಕೊತೇನೆ. ಗೊತ್ತಾಯ್ತಲ್ಲ, ಈ ಥರ ಎಲ್ಲ ಮುಳ್ಳೆಲ್ಲ ತಕ್ಕೋಬೇಕು.
ಇವಾಗ ಮುಳ್ಗಾಯಿನ ಈ ರೀತಿ ಪೂರ್ತಿ ಎಂಡಲ್ಲ ನೋಡಿ, ಇಷ್ಟು ಉಳಿಬೇಕದು, ಎಡ್ಜಿಗಿಲ್ಲಿ ಉಳಿಬೇಕು, ಅಂದರೆ ಅಂಟ್ಕೊಂಡಿರ್ಬೇಕಲ್ಲ. ಸೊ ನಾನು ಈ ರೀತಿ ಭಾಗ ಮಾಡ್ಕೊಳ್ಳೋದು. ಭಾಗ ಮಾಡ್ಕೊಂಡು ನೋಡಬೇಕು ಒಳಗಡೆ ಏನಾದರೂ ಹುಳು ಇದೆನಾ ಅಂತ. ಕೆಲವೊಮ್ಮೆ ಹುಳುಗಳಿರ್ತದೆ ಒಳಗಡೆ, ಸೊ ಹಂಗೇನಾದ್ರೂ ತೆಗಿಬೇಕು. ಈ ರೀತಿ ಇದು ಕ್ಲೀನಾಗಿದೆ ನೋಡಿ. ಸೊ ನಾನೀಗ ಟೋಟ್ಲಿ ಈ ರೀತಿ ಭಾಗ ಮಾಡಿಕೊಂಡೆ. ಸೊ that ಇದು ನಾನು ಮಸಾಲೆ ಹಾಕಿದಾಗ ಅದು ಕರೆಕ್ಟಾಗಿ ಅಬ್ಸಾರ್ಬ್ ಆಗ್ತದೆ, ಇಲ್ಲಿದ್ದರೆ ಮಧ್ಯದಲ್ಲಿ ಇದೆಲ್ಲ ಹಿಡಿಯೋದಿಲ್ಲಲ್ಲ. ಸೊ ಅದಕ್ಕೋಸ್ಕರ ಇದು ಮಾಡೋದು. ಇದಕ್ಕೆ ಮುಳ್ಳಿರೋದ್ರಿಂದ, ಈ ಬದನೆಕಾಯಿ ಮುಳ್ಳಿರೋದ್ರಿಂದ ಇದಕ್ಕೆ ಮುಳ್ಳುಗಾಯಿ ಅಂತ ಅಂತೇವೆ ನಾವು, ಮುಳ್ಳುಗಾಯಿ ಪಲ್ಯ ಅಂತ ಹೇಳ್ತಾರೆ. ಇದನ್ನು ಹೋಳು ರೀತಿಯಲ್ಲೂ ಮಾಡ್ಬೋದು. ನಾನು ಇವಾಗ ಮಾಡ್ತಿರೋದು ಎಣ್ಣೆಗಾಯಿ ಪಲ್ಯ. ಎಣ್ಣೆಗಾಯಿ ಅಂತ ಹೆಸರಿರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿತದೆ, ರೆಗ್ಯುಲರ್ಗಿಂತ ಸ್ವಲ್ಪ ಜಾಸ್ತಿ ಹಿಡಿತದೆ, ಏನು ತುಂಬ ಅಲ್ಲ. ನೋಡಿ ನಾನು ಹೇಳಿದ್ನಲ್ಲ ಹುಳು ಇದೆ. ಸೊ ಇದನ್ನೇನು ಮಾಡ್ತೇನೆ, ತೆಗೀತೇನೆ. ಗೊತ್ತಾಯ್ತಾ? ನೋಡಬೇಕು, ಅದಕ್ಕೆ ಚೆಕ್ ಕರೆಕ್ಟಾಗಿ ಚೆಕ್ ಮಾಡಬೇಕು. ಅಂದರೆ ಸ್ವಲ್ಪ ಎಲ್ಲಾದರೂ ಹುಳು ಹಿಡಿದಿರ್ತದೆ ಕೆಲವೊಮ್ಮೆ. ಈಗ ನೋಡಿ ಕ್ಲೀನಾಗಿದೆ ಅಲ್ಲ. ಇದೇ ರೀತಿ ಬಾಕಿ ಎಲ್ಲದ ಬದನೆಕಾಯಿನೂ ಹೋಳು ಮಾಡಿ ಇಟ್ಕೋತೇನೆ. ಸೊ ಈ ರೀತಿ ಎಲ್ಲವೂ ಕ್ಲೀನಾಗಿ ನೋಡಿಕೊಂಡು ಇದನ್ನು ಒಂದು ಫೈವ್ ಮಿನಿಟ್ಸ್ ನೀರಲ್ಲಿ ಬಿಡಬೇಕು. ಅದೇನಾದರೂ ಕಪ್ಪಗಿದ್ರೆ ಹೋಗ್ತದೆ ಅದೆಲ್ಲ ಬದನೆಕಾಯಿ. ಹಾಗೆ ಬಿಟ್ಟರೆ ನಿಮಗೆ ಅದು ಬದನೆಕಾಯಿ ಕಪ್ಪಕ್ಕಾಗ್ತದೆ. ಸೊ ಒಂದು ಫೈವ್ ಮಿನಿಟ್ಸ್ ನೀರಲ್ಲಿ ಇಡಿ. ಇವಾಗ ನಾವು ಎಲ್ಲ ಇಂಗ್ರೀಡಿಯೆಂಟ್ಸ್ ಒಂದು ಒಂದರಲ್ಲೇ ಹಾಕ್ಕೊಂಡು ಅದನ್ನು ಮಿಕ್ಸ್ ಪ್ರಾಪರಾಗಿ ಮಿಕ್ಸ್ ಮಾಡಿ ಬದನೆಕಾಯಿ ಒಳಗಡೆ ತುಂಬಿ ಸಾಂಬಾರು ಹುಡಿ, ಕೆಂಪು ಖಾರದ ಹುಡಿ, ಅರಿಶಿನ, ಜೀರಿಗೆ, ಸಾಸಿವೆ ಹಾಗೆ ಹಾಕಲಿಕ್ಕಿಲ್ಲ, ಬೆಲ್ಲ, ಉಪ್ಪು, ಹುಣಸೆಹಣ್ಣಿನ ರಸ ನೋಡ್ಕೊಂಡು ಹಾಕ್ಕೊಂಡು, ತುಂಬ ಹುಳಿ ಮಾಡಬೇಡಿ ಮತ್ತೆ. ಸೊ ನಾನು ಹೇಳಿದ್ನಲ್ಲ, ಹುಚ್ಚೆಳ್ಳು ಪುಡಿ ಇಲ್ಲ ಸದ್ಯಕ್ಕೆ ನನ್ನ ಹತ್ರ, ಅದು ಬಿಟ್ಟು ಬಾಕಿದೆಲ್ಲ ಹಾಕ್ಕೊಂಡಿದ್ದೇನೆ. ಮತ್ತು ಈ ವೆರಿ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ is ಎಣ್ಣೆ, ಎಣ್ಣೆಗಾಯಿ. ಎಣ್ಣೆಗಾಯಿ ಅಂತ ಇರೋದ್ರಿಂದ ಎಣ್ಣೆ ಸರಿಬೇಕು. ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ.
ಎರಡು, ನಾಲ್ಕು. ಇದೊಂದು ಏನಂದರೆ, ನಾನಿಲ್ಲಿ ಸದ್ಯಕ್ಕೆ ನಾಲ್ಕು ಸ್ಪೂನ್ ಎಣ್ಣೆ ಅಂತ ನಾನು ಹೇಳ್ತೇನೆ. ಇದು ಡಸಂಟ್ ಮೀನ್ that exactly ನಾಲ್ಕು ಸ್ಪೂನೇ ಹಾಕ್ಬೇಕಂತೇನಿಲ್ಲ. ನೀವು ಹೆಚ್ಚು ಕಮ್ಮಿ ಬೇಕಿದ್ದರೆ ಕಮ್ಮಿ ಹಾಕ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ಪೂನ್ ಎಕ್ಸ್ಟ್ರಾ ಕೂಡ ಹಾಕ್ಕೋಬೋದು, ತೊಂದರೆ ಇಲ್ಲ. ನಿಮಗೆ ಮಾಡಿ ಮಾಡಿ ನಿಮ್ಮ ಟೇಸ್ಟಿಗೆ ನಿಮಗೆ ಹೇಗೆ ಲೈಕ್ ಆಗ್ತದೆ ಅದನ್ನು ಆಚೆ ಈಚೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇದು ಈಸಿ. ಇನ್ನೊಂದೇನೆಂದರೆ ಒಗ್ಗರಣೆ ಹಾಕಿ ಅದರಲ್ಲಿ ಇದೆಲ್ಲ ತುಂಬಿ ಇಡೋದು, ಅದೊಂದು ಮೆಥಡ್. ಇದು ಯಾರು ಗೊತ್ತಿಲ್ಲದವರು ಕೂಡ ಇದನ್ನೆಷ್ಟು ಮಿಕ್ಸ್ ಮಾಡಿ ಅದರಲ್ಲಿ ಕುದೀಲಿಕ್ಕಿಟ್ಟರೆ ಸಾಕು. ಇದು ಮಿಕ್ಸ್ ಮಾಡಿದ್ಮೇಲೆ ಇವಾಗ ನೀವು ಒಂದು ಸ್ವಲ್ಪ ಟೇಸ್ಟ್ ನೋಡಿ, ಒಂದು ಒಂದೇ ಒಂದು ಇದು ತೊಗೊಂಡು ಟೇಸ್ಟ್ ನೋಡಿ, ಅದರಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿ ಆಗಿದೆನಾ, ಹೆಚ್ಚು ಕಡಿಮೆ ಬೇಕಿದ್ದರೆ ನೀವು ಮಾಡ್ಕೋಬೋದು. ಸ್ವಲ್ಪ ಏನೋ ಸ್ವಲ್ಪ ಹುಳಿ ಬೇಕಿತ್ತು ಅಥವಾ ಖಾರ ಬೇಕಿತ್ತು ಅಥವಾ ಉಪ್ಪು ಬೇಕಿತ್ತು, ಅದನ್ನೆಲ್ಲ ನೀವು ಇವ ಇದರಲ್ಲಿ ಸೇರಿಸ್ಕೊಂಡು ಒಂದು ಮಿಕ್ಸ್ ಕೊಡಿ ಪ್ರಾಪರಾಗಿ. ಮ ಕೊಟ್ಟು ಬದನೆಕಾಯಿನ ನೀಟಾಗಿ ಹಿಂಡು ತೆಗೆದು, ಅಂದರೆ ನೀರೆಲ್ಲ ತೆಗೆದು ಅದರೊಳಗಡೆ ಕರೆಕ್ಟಾಗಿ ಫಿಲ್ ಮಾಡಲಿಕ್ಕೆ. ಹೇಗೆ ಫಿಲ್ ಮಾಡೋದು ಅಂದರೆ, ಇದು ನೀವು ಫಿಲ್ ಮಾಡಿದ ತಕ್ಷಣ ಇದು ಹೀಗೆ ಕೂತ್ಕೋತದೆ ಅಂತಲ್ಲ, ಅದು ಒಂದು ಸ್ವಲ್ಪ ಹೊತ್ತಿಗೆ ಅದು ಹೊರಗಡೆ ಬರ್ತದೆ, ಬಟ್ ತೊಂದರೆ ಇಲ್ಲ. ಆದಷ್ಟು ಬ ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿಕೊಳ್ಳಿ, ಚೆನ್ನಾಗಿರ್ತದೆ. ತುಂಬ ಚಿಕ್ಕದಾಗಿ ಬೇಡ, ಕರಗ ಕರಗಿ ಹೋಗ್ತದೆ ಇಲ್ದಿದ್ರೆ. ಅಂದರೆ ಇದೇ ರೀತಿ ಬಾಕಿ ಎಲ್ಲದನ್ನು ಫಿಲ್ ಮಾಡಿ ಇಟ್ಕೋತೇನೆ. ಇವಾಗೆಲ್ಲ ಫಿಲ್ ಮಾಡಿ ಆಗಿದೆ. ಇದೇ ಪಾತ್ರೆನ ಡೈರೆಕ್ಟಾಗಿ ನಾನು ಬೇಯಿಸ್ಲಿಕ್ಕೆ ಇಡ್ತೇನೆ. ನೆನಪಿರಲಿ, ನಾವು ಪಾತ್ರೆ ಹೇಗೆ ಯೂಸ್ ಮಾಡಬೇಕು ಅಂದರೆ, ಇದು ಒಂದ್ರ ಮೇಲೆ ಒಂದಿಟ್ಟು ಬೇಯಿಸ್ಲಿಕ್ಕಿಲ್ಲ. ನೀವು ಹೀಗೆ ಇಟ್ಟರೆ ಅದು ಬೇಯುವುದಿಲ್ಲ. ಹಾಗಾಗಿ ಆದಷ್ಟು ಎಲ್ಲವೂ ಕರೆಕ್ಟಾಗಿ ಈಕ್ವಲಾಗಿ ಪಾತ್ರೆಯಲ್ಲಿ ಹರಡಿರಬೇಕು. ಸೊ ಇದಕ್ಕೊಂದು ನಾನು ಎಷ್ಟು ಅಂದರೆ ಟೀ ಕಪ್ಪಿಂದ ಒಂದೂವರೆ ಕಪ್ ನೀರು ಹಾಕ್ತೇನೆ, ಹಾಕಿ ಕುದಿಲಿಕ್ಕೆ ಇಡ್ತೇನೆ. ನೋಡಿ, ನಾನು ಹೇಳಿದ್ನಲ್ಲ ಒಂದೂವರೆ ಕಪ್ಪು ನೀರು ಈ ಬಿಗಿನಿಂಗೇ ಹಾಕಿಡೋದು ಬೇಕದಕ್ಕೆ, ಇಲ್ಲದಿದ್ದರೆ ಸರಿ ಬೇಯಬೇಕಲ್ಲ ಅದು. ಇಲ್ಲ ಕೆಲವೊಂದು ಜನ ಫುಲ್ ಎಣ್ಣೆಯಲ್ಲೇ ಬೇಯಿಸ್ಕೋತಾರೆ, ಅದು ಬೇರೆ. ಸೊ ಈಗ ಕ್ಲೋಸ್ ಮಾಡಿ, ಲಿಡ್ ಕ್ಲೋಸ್ ಮಾಡಿ ಬೇಯಿಸೋದು. ಪ್ರತಿ ಒಂದು ಮಿನಿಟಿಗೊಮ್ಮೆ ತೆಗೆದು ಒಂದು ಸತಿ ಸ್ಪೂನಿಂದ ಕೈ ಆಡಿಸಿ ಮತ್ತೆ ಕ್ಲೋಸ್ ಮಾಡಿಡೋದು. ಸೊ ಸುಮಾರು ಇಟ್ ಒಂದು ಹತ್ತು ನಿಮಿಷ ತಗೋತದೆ ಇದು ಬೇಯಲಿಕ್ಕೆ. ಸೊ ನೋಡುವ, ಈಗ ನಾನು ಆನ್ ಮಾಡಿ ಇಟ್ಟಿದ್ದೀನಿ ಮೀಡಿಯಮ್ ಫ್ಲೇಮ್ದಲ್ಲಿ, low medium, not high medium in the sense not exactly medium. ಸಣ್ಣದು, ತುಂಬ ಸಣ್ಣದು ಬೇಡ, ಹಾಗೆ ಸಣ್ಣ ಉರಿ ಬೇಡ. ಒಂದು ಟೂ ಮಿನಿಟ್ಸ್ ಆಯ್ತು. ಇವಾಗ ಒಂದು ಮಿಕ್ಸ್ ಕೊಟ್ಟು ಇಲ್ಲದಿದ್ದರೆ ಹೊತ್ತು ಬಿಡೋ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ಅವಾಗವಾಗ ಮಿಕ್ಸ್ ಕೊಟ್ಟು ನೋಡ್ತಾ ಇರಬೇಕು ನೀರು ಹಿಂಗೆ ಹೋಗಿದೆನಾ ಅಂತ. ಸೊ ಇನ್ನೊಂದು ಇನ್ನೂ ಫೈವ್ ಮಿನಿಟ್ಸ್ ಅಂತೂ ಬೇಕಿದಕ್ಕೆ. ಅವಾಗವಾಗ ಎವ್ರಿ ಒನ್ ಮಿನಿಟಿಗೊಮ್ಮೆ ತೆಗೆದು ಇದು ಮಾಡಿ ಇಡಬೇಕು, ಮಿಕ್ಸ್ ಕೊಟ್ಟು ಇಡಬೇಕು. ಇವಾಗ ಆಗಿದೆ, ಆಲ್ಮೋಸ್ಟ್ ಆಗಿದೆ ನೋಡಿ, ಎಣ್ಣೆ ಎಲ್ಲ ಬಿಡ್ತಿದೆ. ಸೊ ಒಂದು ಸತಿ ಮಿಕ್ಸ್ ಕೊಟ್ಟು ಇಳಿಸೋದು. ಇವಾಗ ಇಲ್ಲಿ ನೋಡಿ, ಪ್ರೆಸ್ ಮಾಡುವಾಗಲೇ ಗೊತ್ತಾಗ್ತದೆ ಬದನೆಕಾಯಿ ಬೆಂದಿರೋದು. ಸೊ ಇದು ತೆಗಿಲಿಕ್ಕೆ ಈಗ ನೋಡಿ, ಕೆಲವೊಂದು ಕೆಲವೊಂದು ಜನ ಕಡಿಮೆ ಬೇಯಿಸ್ಕೊಂಡು ತಿಂತಾರೆ, ಕೆಲವೊಬ್ಬರು ಫುಲ್ ಮ್ಯಾಸ್ ಸಾಫ್ಟ್ ಆಗಬೇಕು ಅಂತಾರೆ. ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರ ಟೇಸ್ಟಿಗೆ ಹೇಗೆ ಬೇಕು ಹಾಗೆ ಕುದಿಸ್ಕೋಬೋದು. ಸೊ ಈಗ ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ನಾನಿವಾಗ ಸಜ್ಜಿ ರೊಟ್ಟಿಗೆ ತಿಂತೇನೆ. ಸಜ್ಜಿ ರೊಟ್ಟಿ ಒಟ್ಟಿಗೆ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ಅನ್ನ ಎಲ್ಲದರೊಟ್ಟಿಗೂ ತಿನ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ. ಸೊ ನೀವು ಟ್ರೈ ಮಾಡಿ ನೋಡಿ. ಏನಾದರೂ ನಿಮಗೆ ಮಾಡಿಫಿಕೇಷನ್ಸ್ ನೀವು ನೀವೇನಾದರೂ ಅಡಾಪ್ಟ್ ಮಾಡ್ಕೊಂಡಿದ್ರೆ ಹೇಳಿ ನನಗೆ, ಈ ರೀತಿ ಮಾಡಬಹುದು ಅಂಥೇಳಿ ನಾನು ಕಲಿತೇನೆ.